ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ದಾಸನಪುರ, ಮುಳ್ಳೂರು ಹಾಗೂ ವಿವಿಧ ಕಾವೇರಿ ತೀರದ ಪ್ರದೇಶಗಳಿಗೆ ಉಸ್ತುವಾರಿ ಸಚಿವರಾದ ವೆಂಕಟೇಶ್ ಸೇರಿದಂತೆ ಹನೂರು ಕ್ಷೇತ್ರದ ಶಾಸಕ MR Manjunath, Kollegal ಕ್ಷೇತ್ರ ಶಾಸಕರಾದ ಎ ಕೃಷ್ಣಮೂರ್ತಿ, ಜಿಲ್ಲಾಧಿಕಾರಿಗಳಾದ ಶಿಲ್ಪಾನಾಗ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಸೇರಿದಂತೆ ವಿವಿಧ ಮುಖಂಡರುಗಳು ಹಾಗೂ ಶಾಸಕ ಬೆಂಬಲಿಗರು ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಸ್ಥಳಕ್ಕೆ ಭೇಟಿ ನೀಡಿ ಪ್ರವಾಹ ಪೀಡಿತ ಪ್ರದೇಶಗಳನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸುಮಾರು KRSನಿಂದ 1.5 ಲಕ್ಷ ನೀರನ್ನು ಬಿಟ್ಟಿರುವ ಹಿನ್ನೆಲೆಯಲ್ಲಿ ಗದ್ದೆ ಬಯಲುಗಳು ಸೇರಿದಂತೆ ಮನೆಯ ಪ್ರದೇಶಗಳಿಗೆ ಇಲ್ಲಿ ನೀರು ನುಗ್ಗುವ ಆತಂಕದ ಮುನ್ನೆಚ್ಚರಿಕೆ ಕ್ರಮವಾಗಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಬಿಗಿ ಪೊಲೀಸ್ ಬಂದೋಬಸ್ತಿನಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಸ್ಥಳ ಪರಿಶೀಲನೆ ಮಾಡಿದರು ಮತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಸ್ವಲ್ಪ ಮಳೆಯ ಪ್ರಮಾಣ ಕಡಿಮೆ ಆಗುತ್ತಿರುವುದರ ಹಿನ್ನೆಲೆಯಲ್ಲಿ ಸ್ವಲ್ಪ ಆತಂಕದ ವಾತಾವರಣ ಕಡಿಮೆಯಾಗುತ್ತಿದೆ. ಆದರೆ ಪ್ರವಾಹ ಬರುವಂತಹ ಸಂದರ್ಭಗಳನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಲು ಅಧಿಕಾರಿಗಳು ಹಾಗೂ ನೀರಾವರಿ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಜನಪ್ರತಿನಿಧಿಗಳು ಸಹ ಸೇರಿದಂತೆ ಗ್ರಾಮಸ್ಥರುಗಳು, ವಿವಿಧ ಮುಖಂಡರುಗಳು ಇದನ್ನು ನಿರ್ಲಕ್ಷ್ಯ ಮಾಡಲು ಅಷ್ಟು ಸುಲಭವಾಗಿ ಯಾರೂ ಹಿಂದೇಟು ಹಾಕುತ್ತಿಲ್ಲ. ಆದರೂ ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಕ್ರಮ ಕೈಗೊಳ್ಳಲಾಗಿದೆ. ಸ್ಥಳೀಯ ಜನರ ಸಮಸ್ಯೆಗಳನ್ನು ಮತ್ತು ಸ್ಥಳೀಯ ಮುಖಂಡರುಗಳ ಅಭಿಪ್ರಾಯಗಳನ್ನು ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಮತ್ತು ಶಾಸಕರಾದ ಎ ಕೃಷ್ಣಮೂರ್ತಿ ಮತ್ತು ಮಂಜುನಾಥ್ ಅವರು ಸೇರಿದಂತೆ ಎಲ್ಲ ಮನವಿಗಳನ್ನು ಮತ್ತು ಅವರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಲಾಯಿತು ಮತ್ತು ಅವರ ಅಭಿಪ್ರಾಯಗಳಿಗೆ ಅದನ್ನು ಸಂಪೂರ್ಣವಾಗಿ ಈ ಸಂದರ್ಭದಲ್ಲಿ ಬಗೆಹರಿಸಲು ಯಾವ ನಿಟ್ಟಿನಲ್ಲಿ ಯೋಚನೆ ಮಾಡಲಾಗುವುದೆಂಬ ಚರ್ಚೆಯನ್ನು ಮಾಡಲಾಯಿತು.
ಸ್ವಲ್ಪ ಉಳಿದಿರ್ಬೋದು.
ಮತ್ತೆ ಹಾಕಿರೋ ಕಬ್ಬುಗಳು ಡ್ಯಾಮೇಜ್ ಆಗೋದು ಈಗ ಹಾಕಿದರೆ.
ಕಬ್ಬು ಸರ್, ಈಗ ಹಾಕಿರೋ ಕಬ್ಬುಗಳು ಸರ್, ಮಳೆ ಬಂದಿತ್ತಲ್ಲ ಸರ್, ಅದು ಅದೇ ಏನೋ ಕಲ್ತ್ಕೊಂಡ್ಬಿಡ್ತು ಸರ್. ದೊಡ್ಡ ಕಬ್ಬುಗಳು ಏನೋ ಸರ್ ಅದು.
ಹಾ, ಹೌದು ಸರ್. ಈಗ ಹಾಕಿರೋ ಕಬ್ಬು ಮುಳುಗಡೆ ಆಗಿದೆ ಸರ್, ಅದು ಹೋಗ್ಬಿಡ್ತದೆ.
ಇವಾಗ ಹಾಕಿರೋ ಕಬ್ಬು ಸರ್, ಮಳೆ ಬಂದಿತ್ತು ಸರ್, ಸಣ್ಣ ಮಳೆ ಅದು
ಇವಾಗ ಒಂದು 15 ದಿನ 20 ದಿನದಿಂದ ಹಾಕವ್ರಲ್ಲ ಅದೆಲ್ಲ.
ರಸ್ತೆ ಆಗಿದೆ ಅಲ್ಲ, ಅದರಿಂದ ತುಂಬಾ ಡ್ಯಾಮೇಜ್ ಜಾಸ್ತಿ ಬಂದ್ರೆ ಪೂರ್ತಿ ಹಳೆಗಳಿಗೆ ತುಂಬಾ ತೊಂದರೆ ಆಗುತ್ತೆ, ದಾಸಪುರ ತೊಂದರೆ ಆಗುತ್ತೆ, ಹಳಪಕ್ಕ ಮೂರೂರು ತುಂಬಾ ತೊಂದರೆ ಆಗುತ್ತೆ ಸರ್ ಇವಾಗ. ಅದಕ್ಕೆ ನೀವು ಏನು ಪರಿಹಾರ ಕೊಡಬೇಕು ನಿಮ್ಮಂತ ಬಂದಿದ್ದೀವಿ, ಅದನ್ನ ಮಾಡ್ಕೊಡಿ ಸರ್.
ಮಧ್ಯ ಮಧ್ಯೆ ಪ್ಯಾಸೇಜ್ ಮಾಡ್ಕೊಡು, ಪ್ಯಾಸೇಜ್ ಮಾಡು.
ಹೊಸ ರೋಡ್ ಆಗ್ಬಿಟ್ಟಿದೆ, ಹೈಟ್ ಆಗಿದೆ ಅದು.
ಸರ್, ಹೈಟ್ ಅಂದ್ರೆ ಸರ್, ರಸ್ತೆ ಹೈಟ್ ಅಂದ್ರೆ ಸರ್, ಈಗ ಡ್ಯಾಮೇಜ್ ಹೈಟ್ ಆದ್ಮೇಲೆ ಮುಂದೆ ಏನು ಹಳೆಯನಿಗಳಿಗೆ ದಾಸಪುರ, ಅರಳ್ಯ ಮತ್ತು ಹೊಳಂತ ಸರ್, ಈ ಮೂರು ನಾಲ್ಕು ಸರ್ ಡ್ಯಾಮೇಜ್.